Mike mike.
CCL and state award balance ಮಾಡ್ಬೋದು.
ಅಂದ್ರೆ ಯಾವ ಥರ?
ಎರಡು ಒಂದೇ ಈಕ್ವಲ್ ಅಂತ.
ಅಂದ್ರೆ?
ಅಂದರೆ ಕಪ್ಪು ರಿಜೆಕ್ಟ್ ಮಾಡಿದ್ರೆ ಅಂದ್ರೆ ಅದು CCL ಅಲ್ಲ ಅಂತ ಅಂದ್ರಲ್ಲ ಸರ್.
ಹಾಂ, CCL ಕಪ್ ಅಲ್ಲ ಅಂದೆ.
ಸ್ಟೇಟ್ ಅವಾರ್ಡ್ ಒಬ್ಬ ಕಲಾವಿದರಿಗೆ ಕೊಡುವಂಥ ಒಂದು, ನಮ್ಮ ರಾಜ್ಯದಿಂದ ಕೊಡುವಂಥ ಒಂದು ಗೌರವಾನ್ವಿತ.
ಇಲ್ಲಿ ಯಾವ್ದಾರ ಸ್ಟೇಟ್ ಅವಾರ್ಡ್ ಇಂಟರ್ವ್ಯೂ ಅಂತ ಇದೆಯಲ್ಲಪ್ಪ, ಹೇಳಿ. ಹಾಂ, ಎಲ್ಲಿ ಯಾವ್ದು ಮಾತಾಡ್ಬೇಕು ಅದೇ ಥರ ಮಾತಾಡಬೇಕು. ಅದರಲ್ಲಿ ಒಂದು ಪತ್ರ ಬರೆದಿದ್ದೀನಿ. ಆ ಪತ್ರನ ಇನ್ನೊಂದ್ಸರಿ ಬೇಕಾದ್ರೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ ಕನ್ನಡದಲ್ಲಿ. ನೀವು ಅದನ್ನು ತುಂಬ ಚೆನ್ನಾಗಿ ಓದಿ. ಅದ್ರ ಮೇಲೆ ಪ್ರಶ್ನೆಗಳು ಬರಬಾರ್ದು. ಅದು ನನ್ನ ವೈಯಕ್ತಿಕ. ಆ್ಯಂಡ್ ಈ ವೇದಿಕೆ ಅದ.
ನೀವು ಹೇಳೋದಕ್ಕೆ ನಾನು ಕೇಳಿದೆ ಸರ್.
ಕೇಳಿದ್ಯಾರು? ನಾನು ಹೇಳ್ದ? ಆ ಟಾಪಿಕ್ ಎತ್ತದ್ನ ನಾನು?
ನೀವು ಕೇಳೋದಕ್ಕೆ ನಾನು ಅದನ್ನ ಹೇಳಿದೆ ಸರ್.
ಅಲ್ಲಮ್ಮ, ಆ ಟಾಪಿಕ್ ಎತ್ತದ್ನ ನಾನು? ಯಾರು ಎತ್ತಿದ್ದು ಅಂತ ಕೇಳಿದ್ರು. ಇದು CCL ಕಪ್ ಅಲ್ಲ ಅಂತಂದೆ, ಮುಗೀತಲ್ಲ. ಇದು ಆ ವೇದಿಕೆನಪ್ಪ ಇದು? ಹೇಳಿ, ವೇದಿಕೆನ ಇದ್ದದು?
ನೀವು ಹೇಳೋದಕ್ಕೆ ಅಲ್ವಾ ಸರ್ ಅದು ಕಪ್ CCL ಅಲ್ಲ ಅಂತ.
ಪ್ರಶ್ನೆ ಯಾವ್ದಪ್ಪ? ಪ್ರಶ್ನೆ ಯಾರು? ನಾನು ಎತ್ತದ್ನ ಟಾಪಿಕ್ಕು? ಎತ್ತದ್ನ ಟಾಪಿಕ್? ಈಗ ಅಧಿಕ ಪ್ರಸಂಗ ಯಾಕೆ?
ಅಧಿಕ ಪ್ರಸಂಗ ಏನಲ್ಲ.
ಅದು ನನ್ನ ವೈಯಕ್ತಿಕ, ನನ್ನ ತುಂಬ ಬೆಲೆ ಬಾಳುವಂಥ ಒಂದು ಪತ್ರ ಬರೆದು ಗೌರವಪೂರ್ವಕವಾಗಿ ಮಾತಾಡಿದಾಗ ಆ ಗೌರವಪೂರ್ವಕವಾಗಿ ಅದು ಅಲ್ಲೇ ಇರಬೇಕೇ ಹೊರತು, you cannot disrespect me and ask me this question when I am respecting you so much. You cannot do that.
ಅಲ್ಲ, ನೀವು ಹೋಲಿಕೆ ಮಾಡುತ್ತಲ್ವ ಸರ್?
ಹೋಲಿಕೆ ಯಾರು ಮಾಡಿದ್ದು?
ಅವ್ರು ಪ್ರಶ್ನೆ ಕೇಳಿದ್ರು, ಅದು ಅದಲ್ಲ ಅಂತ ನೀವು ಹೇಳೋದಕ್ಕೆ ಅವ್ರು ಕೇಳಿದ್ರು ಸರ್.
ಅದು ಈಗೇನಾದ್ರು ತಪ್ಪು ಮಾಡಿ ನಿಂಗೆ ಸಾರಿ ಹೇಳ್ಬೇಕೇನಪ್ಪ ನಾನು?
ಅದು ವೇದಿಕೆ ಅಲ್ಲ. ಸಾರಿ ಏನಿಲ್ಲ ಸರ್, ನಾನು ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಮತ್ತೆ ಬಿಟ್ಟಾಕಿ, ಬಿಟ್ಬಿಡಿ ಅಷ್ಟೇ,
ನಾನು ಹೇಳಿದೆ ಸರ್, ನೀವೆಲ್ಲ CCL ಅಲ್ಲ ಅಂತ
ಬಿಟ್ಬಿಡಿ ಅಷ್ಟೇ,
Vishnu sir,
ಅನ್ನೋದಕ್ಕೆ ಸ್ಟೇಟ್ ಅವಾರ್ಡ್ ಅಂತ ಕೇಳಿದೆ.
ಬಿಟ್ಬಿಡಿ ಅಷ್ಟೇ. ಟಾಪಿಕ್ ತೆಗೆದಿದ್ದವರಲ್ವಾ?
Vishnu sir, ಒಂದು ಸ್ಮಾಲ್ ಕ್ಲಾರಿಫಿಕೇಶನ್
ಅದನ್ನು ಹೇಳ್ದೆ ತಾನೆ, ವೇದಿಕೆ ಅಲ್ಲ ಅಂತ ಹೇಳ್ದೆ ತಾನೆ,
ಸರ್. ವಿಷ್ಣು ಸರ್, ಈಗ ಒಂದು ಕ್ರಿಕೆಟ್ ಆರ್ಗನೈಸಿಂಗ್ ಎಷ್ಟು ದೊಡ್ಡದಾಗಿ ಮಾಡಬೇಕು?
ವೇದಿಕೆ ಅಲ್ಲ ಅಂತ ಹೇಳ್ದೆ ತಾನೆ.
Hello sir.
ಈಗ ನೀವು ನಿಮಗೇನು ಬೇಕೋ ಆ ಉತ್ತರ ಕೊಡಬೇಕಾ ಸರ್? ಇಲ್ಲ ಅಂತಂದರೆ ನನ್ನ ಮನಸ್ಸಲ್ಲಿ ಇದ್ದಿದ್ದು ನಾನು ಬರ್ದಿದ್ದೀನೋ ಬರ್ದಿಲ್ವೋ, ನಾನು ಅಷ್ಟು ತುಂಬ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾ ಇದ್ದೀನಿ ನಾನು ಅಲ್ವಾ? ಗೌರವಪೂರ್ವಕವಾಗಿ ಮಾತಾಡಿದಾಗ ನಂದೇನೋ ಇರುತ್ತೆ ಅದರಲ್ಲಿ. ನಿಮಗೇನು ಉತ್ತರ ಬೇಕು ಅಷ್ಟೇ. CCL ಕಪ್ ಅಲ್ಲ ಅಷ್ಟೇನೆ, CCL ಕಪ್ ಅಲ್ಲ ಅಷ್ಟೇನೆ. ಕಪ್ಪ CCL ಕಪ್ಪ ನಾವು ಇದ್ರ ಕೂತ್ಕೊಂಡಿದೀವಲ್ಲ ಇಲ್ಲಿ. ಮಾಡಿದ್ಯಾರು? ಆ ಕಪ್ ಮಾಡಿದ್ರೆ ಇದ್ಯಾಕಲ್ಲ ಅಂತ CCL ಕಪ್ ಅಲ್ಲಪ್ಪ ಅದು ಅಂತಂದೆ. ಹೋಲಿಕೆ ಮಾಡಿದ್ ಯಾರಪ್ಪ ಇಲ್ಲಿ?
ತಾವು ಕೇಳಿ, ಏನು ಕೇಳಬೇಕಂತ್ರಿ.
Sir, let's change the topic.
Yeah.
Vishnu sir, ಈಗ ಇಷ್ಟು ದೊಡ್ಡ ಮಟ್ಟದಲ್ಲಿ ಕ್ರಿಕೆಟ್ ಆರ್ಗನೈಸ್ ಮಾಡುವಂಥದ್ದು ಅಷ್ಟು ಈಸಿ ಅಲ್ಲ.